ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಈ ಸಂಚಿಕೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಸುದ್ದಿ ಮಾಡುತ್ತಿರುವ Vande Bharat super fast express train ಕುರಿತು ಒಂದು ಮಾಹಿತಿಯನ್ನು ನೀಡೋಣ ಅಂತ ಹೇಳಿ. ಈಗ 1.5-2 ವರ್ಷಗಳ ಹಿಂದಿನಿಂದ ಬಹಳ ಸುದ್ದಿಯನ್ನು ದೇಶದಲ್ಲಿ ಮಾಡ್ತಾ ಇರೋಂಥ ವಿಚಾರ ಅಂತಂದರೆ ಅದು ವಂದೇ ಭಾರತ್ ಸೂಪರ್ ಫಾಸ್ಟ್ ಎಕ್ಸ್‌ಪ್ರೆಸ್ ಟ್ರೈನ್ನ ಸಂಚಾರ ಮತ್ತು ಅನುಭವ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಿಲ್ದಾಣದಿಂದ ಧಾರವಾಡಕ್ಕೆ ಪ್ರಯಾಣಿಸುವ ರೈಲಿನ ಒಂದು ಸಂಖ್ಯೆ 20661, ಅಂದರೆ 20661. ಮುಂಜಾನೆಯ 5:45 ಸರಿಯಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣವನ್ನು ಬಿಡುತ್ತೆ, ಇಲ್ಲಿಂದ ಹೊರಡುತ್ತೆ. ನಾವು ಮನೆ ಬಿಟ್ಟಿದ್ದು ಬೆಳಿಗ್ಗೆ 4:45 ಸುಮಾರಿಗೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣ ತಲುಪಿದ್ದು 5 ಗಂಟೆಗೆ. ಇನ್ನೂ ಟ್ರೈನ್ ಬಂದಿರಲಿಲ್ಲ. 5:15 ಸುಮಾರಿಗೆ ವಂದೇ ಭಾರತ್ ಎಕ್ಸ್‌ಪ್ರೆಸ್ ರೈಲು 8ನೇ ಪ್ಲಾಟ್ಫಾರ್ಮ್ಗೆ ಬಂತು. ಅದು ನೋಡೋದಕ್ಕಂತೂ ಬಹಳ ಖುಷಿಯಾಯಿತು. ಅದರ ಸೊಬಗೆ ಸೊಬಗು ಹೇಳೋಕ್ಕಾಗಲ್ಲ, ಆ ರೀತಿ ಚೆನ್ನಾಗಿತ್ತು. ಕೆಲವರು ಹೇಳ್ತಾರೆ ಇದು ವಿಮಾನ ಥರ ಇದೆ, ತುಂಬ ಐಷಾರಾಮಿ ಬೋಗಿಗಳಿದ್ದಾವೆ, ಎಲ್ಲ ರೀತಿಯ ವ್ಯವಸ್ಥೆ, ಬೇರೆಲ್ಲ ಟ್ರೈನ್ಗಳಿಗಿಂತ ವ್ಯವಸ್ಥೆ ಚೆನ್ನಾಗಿದೆ. ಹಾಗಾಗಿ ಆಮೇಲೆ ವಿಮಾನ ಆಕಾಶದಲ್ಲಿ ಹಾರಾಡುತ್ತೆ, ವಂದೇ ಭಾರತ್ ಎಕ್ಸ್‌ಪ್ರೆಸ್ ಹಳಿಯ ಮೇಲೆ ಓಡಾಡುತ್ತೆ. ಆ ಒಂದು ಅನುಭವವನ್ನು ನೀಡುತ್ತೆ. ಬೇರೆ ಟ್ರೈನ್ಗಳ ಥರ ಸದ್ದು ಗದ್ದಲ ಅದು ಇದು ಗಲಾಟೆ ಅದು ಇದು ಇಲ್ಲ. ಎಲ್ಲೋ ಒಂದು ಕಡೆ ಒಂದು ಟ್ರೈನ್ನ ಒಂದು ಹಾರನ್ ಶಬ್ದ ಕೇಳುತ್ತೆ, ಅದು ಬಿಟ್ಟರೆ ಎಲ್ಲ ಚೆನ್ನಾಗಿರುತ್ತೆ. ಈ ವಂದೇ ಭಾರತ್ ಸೂಪರ್ ಫಾಸ್ಟ್ ಎಕ್ಸ್‌ಪ್ರೆಸ್ ರೈಲು ನಮ್ಮ ನೆಚ್ಚಿನ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರ ಕನಸು. ಇಲ್ಲಿ ಮೊದಲನೇ ಪೈಲಟ್, ಲೋಕೋ ಪೈಲಟ್ ಇಲ್ಲಿ ಎಂಜಿನ್ ಕಡೆ ನಿಂತ್ಕೊಂಡ್ರೆ, ಆ ಕೊನೆಯದಿದೆಯಲ್ಲ ಅಲ್ಲಿ ಆ ರೈಲಿನ ಗಾರ್ಡ್ ನಿಂತ್ಕೋತಾರೆ. ಇದು ಪೂರ್ಣವಾಗಿ ವಿದ್ಯುತ್ ಮೂಲಕ ಸಂಚರಿಸುವ ರೈಲು. ಇದು ವಿದ್ಯುತ್ ಇದರಿಂದ ಎಲೆಕ್ಟ್ರಿಫೈಡ್ ಆಗಿದೆ. ಆಮೇಲೆ 7 AC chair car ಇರುತ್ತೆ, 8 ಬೋಗಿಗಳಲ್ಲಿ ಒಂದು ಎಕ್ಸಿಕ್ಯೂಟಿವ್ ಕ್ಲಾಸ್ ಇರುತ್ತೆ. ಈ ಚೇರ್ ಕಾರ್ಗಳಲ್ಲಿ 78 ಸೀಟ್ಗಳಿರ್ತವೆ. ಎಕ್ಸಿಕ್ಯೂಟಿವ್ ಕ್ಲಾಸ್ನಲ್ಲಿ 52 ಸೀಟ್ಗಳಿರ್ತವೆ. ಈ AC chair ಕಾರ್ನಲ್ಲಿ ಬೋಗಿಯ ಒಂದು ಬದಿಯಲ್ಲಿ 3, ಮತ್ತೊಂದು ಬದಿಯಲ್ಲಿ 2 ಸೀಟ್ಗಳಿರ್ತವೆ. ಎಕ್ಸಿಕ್ಯೂಟಿವ್ ಕ್ಲಾಸ್ನಲ್ಲಿ 2+2 ಅಂದರೆ ಈ ಕಡೆ 2, ಈ ಕಡೆ 2 ಸೀಟ್ ಇರ್ತವೆ. 2 2 2+2 ಇರುತ್ತೆ. ಒಂದು ರಿವಾಲ್ವ್ ಆಗ್ಬೋದು, ಅಂದರೆ ಸುತ್ತಬಹುದು, ಆರಾಮಾಗಿ ಕೂತು ಹೋಗ್ಬೋದು. ಒಂದು ಮತ್ತು ಒಂದು ಸೀಟಿನ ಅಂತರ ತುಂಬ ಇದೆ. ಯಾವುದೇ ಒಂದು ಗಜಿಬಿಜಿ ಗೌಜು ಗದ್ದಲ ಇರಲ್ಲ. ಹಾಗಾಗಿ ಇಲ್ಲಿ ಆಮೇಲೆ ಕಿಟಕಿಯಲ್ಲಿ ನಾವು ಸೌಂದರ್ಯವನ್ನು, ಹೊರಗಡೆ ಸೌಂದರ್ಯವನ್ನು ವೀಕ್ಷಿಸೋದಕ್ಕೆ ತುಂಬ ಚೆನ್ನಾದ ವ್ಯವಸ್ಥೆ ಇದೆ. ಉಳಿದಂತೆ AC chair ಕಾರ್ನಲ್ಲಿ ಏನು ವ್ಯವಸ್ಥೆ ಇದೆ ಆ ವ್ಯವಸ್ಥೆ ಎಲ್ಲ ಇಲ್ಲೂ ಇದೆ. AC chair ಕಾರ್ನಲ್ಲಿ 78 ಸೀಟ್ಗಳಿವೆ ಅಂತ ಹೇಳಿದೆ. ಆದರೆ ಇದು C2ರಿಂದ C6 ಈ ಸಂಖ್ಯೆಯ AC chair ಕಾರ್ನಲ್ಲಿ 78 ಸೀಟ್ಗಳಿರ್ತವೆ. ಅದೇ ಎಂಜಿನ್ ಬೋಗಿಗಳಿರ್ತಾ ಇಲ್ಲ, ಎಂಜಿನ್ ಕ್ಯಾಬಿನ್ ಇರೋ ಬೋಗಿಗಳಿರ್ತಾವಲ್ಲ, ಅಂದರೆ ಚೇರ್ ಕಾರು C1 ಮತ್ತು C7ನಲ್ಲಿ 44 ಸೀಟ್ಗಳು ಮಾತ್ರ ಇರುತ್ತೆ. ಯಾಕೆಂದರೆ ಸ್ವಲ್ಪ ಭಾಗ ಎಂಜಿನಿಗೆ ತೊಗೊಂಡ್ಬಿಟ್ಟಿರೋದ್ರಿಂದ ಈ ಕಡೆ ತುದಿ ಆ ಕಡೆ ತುದಿಯಲ್ಲಿ 44 ಸೀಟ್ಗಳಿರ್ತವೆ. ಉಳಿದಂತೆ ಇನ್ನು 5 ಬೋಗಿಗಳಲ್ಲಿ 78 ಸೀಟ್ಗಳಿರ್ತವೆ. ಈ ಎಂಜಿನ್ ಮತ್ತು ಬೋಗಿಗಳನ್ನು ಚೆನ್ನೈನ ಇಂಟಿಗ್ರಲ್ ಕೋಚ್ ಫ್ಯಾಕ್ಟ್ರಿಯಲ್ಲಿ ತಯಾರು ಮಾಡಿದ್ದಾರೆ. ಹಾಗೆಯೇ ಮತ್ತೊಂದನ್ನು ಗಮನಿಸಬೇಕು, ಈ ಎರಡು ಎಂಜಿನ್ ಏನಿದೆ ಆ ಕಡೆ ಮತ್ತು ಈ ಕಡೆ ಇದೆಯಲ್ಲ ಎಂಜಿನ್ನು 3000 ಪ್ಲಸ್ 3000 ಅಂದರೆ 6000 ಅಶ್ವಶಕ್ತಿಯ ಒಂದು ಶಕ್ತಿ ಇದಕ್ಕೆ, ಅಂದರೆ ಶಕ್ತಿ ಅಷ್ಟು ಪ್ರಬಲವಾಗಿದೆ. ಈ ಸಾಮಾನ್ಯವಾಗಿ ಬೇರೆಯವರು ಹೇಳಿದಂಗೆ 130, 125 ಹೀಗೆಲ್ಲ ಹೋಗಲ್ಲ. ಇದು 106ರಿಂದ 108, 110 ಕಿಲೋಮೀಟರ್ವರೆಗೆ ಹೋಗುತ್ತೆ. ಈ ಬೆಂಗಳೂರಿಂದ ಧಾರವಾಡ ಮತ್ತು ಧಾರವಾಡದಿಂದ ಬೆಂಗಳೂರಿಗೆ ಸಂಚರಿಸೋ ವಂದೇ ಭಾರತ್ ಎಕ್ಸ್‌ಪ್ರೆಸ್ 110. ಇದನ್ನು ಪ್ರತಿ ಬೋಗಿಯಲ್ಲೂ ಇರೋ ಒಂದು ಡಿಜಿಟಲ್ ಇದರಲ್ಲಿ ಸ್ಕ್ರೀನ್ನಲ್ಲಿ ತೋರಿಸ್ತಾರೆ, ಎಷ್ಟು ವೇಗದಲ್ಲಿ ಹೋಗ್ತಾ ಇದೆ, ಮುಂದೆ ಯಾವ ನಿಲ್ದಾಣ ಬರುತ್ತೆ, ಯಾವ್ಯಾವ ಒಂದು ಪ್ರಿಕಾಷನ್ ತೊಗೋಬೇಕು, ಯಾವ್ಯಾವ ಎಮರ್ಜೆನ್ಸಿ ನಂಬರ್ಗಳನ್ನು ನಾವು ಮಾಡಬೇಕು, ಏನಾದ್ರು ಎಮರ್ಜೆನ್ಸಿ ತುರ್ತು ಸಂದರ್ಭದಲ್ಲಿ ನಾವು ಹೇಗೆ ಉಪಯೋಗಿಸ್ಕೊಳ್ಬೇಕು, ಆಮೇಲೆ ಇವೆಲ್ಲ ತೋರಿಸ್ತಾರೆ. ಪ್ರಯಾಣಿಕರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಈ ಮೊದಲು ಬೆಂಗಳೂರಿನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣವನ್ನು ವಂದೇ ಭಾರತ್ ಎಕ್ಸ್‌ಪ್ರೆಸ್ ಬಿಟ್ಟರೆ ಮುಂದೆ ಯಶವಂತಪುರ, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡದಲ್ಲಿ ಮಾತ್ರ ಸ್ಟಾಪ್ ಇತ್ತು. ಈಗ ನಮ್ಮ ಕೇಂದ್ರದ ರೈಲ್ವೆ ಸಚಿವರಾದ ವಿ ಸೋಮಣ್ಣನವರ ಒಂದು ಅಭಿಲಾಷೆಯಂತೆ, ಇಲ್ಲಿನ ಜನಪ್ರತಿನಿಧಿಗಳು ಹಾಗೂ ಪ್ರಯಾಣಿಕರ ಒತ್ತಾಸೆಯಂತೆ ಇತ್ತೀಚೆಗೆ ತುಮಕೂರಿನಲ್ಲೂ ಕೂಡ ಈ ರೈಲು ನಿಲುಗಡೆ ಕೊಡ್ತಾ ಇದೆ. ಏಕೆಂದರೆ ವಿ ಸೋಮಣ್ಣ ಆಯ್ಕೆಯಾಗಿ ಬಂದಿರೋದು ತುಮಕೂರಿನಿಂದ. ಅವರು ಈ ಥರ ಅನುಕೂಲವನ್ನು ಪ್ರಯಾಣಿಕರಿಗೆ ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಅದು ಇನ್ನೊಂದೇನಪ್ಪ ಅಂದರೆ, ಈ ಹೋಗ್ತಾ ನಮಗೆ ಅರಸೀಕೆರೆ ಜಂಕ್ಷನ್ ಸಿಗುತ್ತೆ, ಕಡೂರು ಜಂಕ್ಷನ್ ಸಿಗುತ್ತೆ, ಬೀರೂರು ಜಂಕ್ಷನ್ ಸಿಗುತ್ತೆ, ಚಿಕ್ಕಜಾಜೂರು ಜಂಕ್ಷನ್ ಸಿಗುತ್ತೆ. ಏನಪ್ಪ ಅಂದರೆ ಇಲ್ಲಿ ಎಲ್ಲೂ ನಿಲ್ಲಿಸಲ್ಲ, ಅದೊಂದು ಮೈನಸ್ ಪಾಯಿಂಟ್ ಅನಿಸುತ್ತೆ. ಈ ಒಂದು ಜಂಕ್ಷನ್ಗಳಲ್ಲಿ ಸಾಮಾನ್ಯವಾಗಿ ಏನಪ್ಪ ಅಂದರೆ ಎಲ್ಲ ಜಂಕ್ಷನ್ಗಳಲ್ಲಿ ಬಹುತೇಕ ಜನಶತಾಬ್ದಿ ಎಕ್ಸ್‌ಪ್ರೆಸ್ ಸೇರಿದಂತೆ ಎಲ್ಲ ರೈಲುಗಳನ್ನು ನಿಲ್ಲಿಸ್ತಾರೆ. ವಂದೇ ಭಾರತ್ ಎಕ್ಸ್‌ಪ್ರೆಸ್ ಸದ್ಯಕ್ಕೆ ಆ ವ್ಯವಸ್ಥೆ ಮಾಡಿಲ್ಲ. ಅದು ಮಾಡಿದರೆ ಸ್ವಲ್ಪ ಅನುಕೂಲ ಆಗ್ಬೋದು ಅನ್ಕೋತೀನಿ. ಮೊದಲೇ ತಿಳಿಸಿದಾಗೆ ಬೋಗಿ ಒಳಗಡೆ ಹೋಗ್ತಿದ್ದಂಗೆ ಒಂದು ಆಟೋಮೆಟಿಕ್ ಡೋರ್ ಓಪನ್ ಆಗುತ್ತೆ. ಇಡೀ ಬೋಗಿ ನೀಟ್ ಆ್ಯಂಡ್ ಕ್ಲೀನಾಗಿದೆ, ಸ್ವಚ್ಛವಾಗಿದೆ, ನೋಡೋಕೆ ತುಂಬ ಖುಷಿಯಾಗುತ್ತೆ. ಒಂದು ಕಡೆ 3 ಅಂದರೆ AC chair ಕಾರಲ್ಲಿ ಒಂದು ಕಡೆ 2 ಸುಖಾಸನಗಳಿವೆ, ಪುಷ್ ಬ್ಯಾಕ್ ಇದೆ. ಆರಾಮವಾಗಿ ಪ್ರಯಾಣ ಮಾಡೋದಕ್ಕೆ ಹೇಳಿ ಮಾಡಿಸಿದ ಟ್ರೈನ್ ಇದು. ಹಾಗೆಯೇ ಫಾಸ್ಟಾಗಿ ಹೋಗೋದ್ರಿಂದ ಸಮಯದ ಉಳಿತಾಯ ಕೂಡ ಆಗುತ್ತೆ. ಬೆಂಗಳೂರು ಬಿಟ್ಟರೆ ಕೆಲ ನಿಮಿಷಗಳಲ್ಲಿಯೇ ಎಲ್ಲರಿಗೂ ಒಂದೊಂದು ಬಾಟ್ಲಿ ನೀರನ್ನು ಕೊಡ್ತಾರೆ. ಹಾಗೆಯೇ ಕನ್ನಡ, ಇಂಗ್ಲೀಷ್, ಹಿಂದಿ ದಿನಪತ್ರಿಕೆಗಳನ್ನು ಸರಬರಾಜು ಮಾಡ್ತಾರೆ. ಸ್ವಲ್ಪ ಸಮಯದಲ್ಲಿಯೇ ಟ್ರೈನು ಹೊರಟಿದ್ದಾಗೇ ಒಂದು ಇನ್ಸ್ಟ್ಯಾಂಟ್ ಟೀ, ಬಿಸ್ಕಿಟ್ಸು ಬರುತ್ತೆ. ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾ ಇದ್ದಾಗೆ ಒಂದು 7, 7:30 ಸುಮಾರಿಗೆ ಬ್ರೇಕ್ಫಾಸ್ಟ್ ಅಂದರೆ ಬೆಳಗಿನ ಉಪಹಾರವನ್ನು ಸರಬರಾಜು ಮಾಡ್ತಾರೆ. ಸಾಮಾನ್ಯವಾಗಿ ಪೊಂಗಲ್ ಅಥವಾ ಉಪ್ಪಿಟ್ಟು, ವಡೆ, ಕೇಸರಿ ಬಾತು, ಚಟ್ನಿ, ಸಾಂಬಾರು, ಸ್ಯಾನಿಟೈಸರ್ ಕೊಡ್ತಾರೆ. ನಾವು ಸೇರಿದಂತೆ ತಿಂದವರೆಲ್ಲ ಇದು ಚೆನ್ನಾಗಿದೆ ಅಂತಲೇ ಹೇಳ್ತೀವಿ, ಹೇಳಿದ್ದೀವಿ. ಸಂಜೆ ಸಮೋಸ, ಇನ್ಸ್ಟೆಂಟ್ ಬೇಲ್ಪುರಿ, ಪಾಪ್ಕಾರ್ನು, ಟೀ ಇವೆಲ್ಲ ಕೊಡ್ತಾರೆ. ರಾತ್ರಿ ಊಟಕ್ಕೆ ಗೀ ರೈಸು, ಸಾಂಬಾರು, ಪಲ್ಯ, ಚಪಾತಿ, ಪನ್ನೀರ್ ಕುರ್ಮ, ಮೊಸರು, ಹೀಗೆ ಬೇರೆ ಬೇರೆ ಬಗೆಯೆಲ್ಲ ಕೊಡ್ತಾರೆ. ಬಟ್ ತಿಂದವರೆಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಮತ್ತು ಅದು ಬಿಸಿಯಾಗಿ ಕೂಡ ಇರುತ್ತೆ. ಅಲ್ಲೇ ಟ್ರೈನಲ್ಲೇ ಒಂದು ಇದಿದೆ, ಅವ್ರು ಇಟ್ಕೊಳ್ಳೋದಕ್ಕೆ, ಬಿಸಿ ಮಾಡೋದಕ್ಕೆ ಓವೆನು ಹಾಗೆಲ್ಲ ಇದೆ. ಹಾಗಾಗಿ ಬೇರೆ ಟ್ರೈನ್ಗಳಲ್ಲಿ ಅವರು ಮಾರ್ಕೊಂಡು ಮಾರ್ಕೊಂಡು ಬರ್ತಾ ಇರ್ತಾರೆ, ಬೇಕಾದವ್ರು ತಗೋತಾರೆ, ತಿಂತಾರೆ, ಬರ್ತಾ ಇರುತ್ತೆ. ಅದು ತುಂಬ ರಶ್ ಇರುತ್ತೆ. ಇದೊಂಥರ ಚೆನ್ನಾಗಿದೆ, ಸ್ಪೇಷಿಯಸ್, ಎಷ್ಟು ಸೀಟ್ ಬೇಕು ಅಷ್ಟು ಮಾತ್ರ ಇರುತ್ತೆ. ಟ್ರೈನು ವಂದೇ ಭಾರತ್ ಎಕ್ಸ್‌ಪ್ರೆಸ್ ರೈಲು ನಿಲುಗಡೆ ಕಡಿಮೆ ಇರೋದ್ರಿಂದ ವೀಕೆಂಡ್ನಲ್ಲಿ, ವಾರಾಂತ್ಯದಲ್ಲಿ ತುಂಬ ಪೂರ್ಣ ತುಂಬಿರುತ್ತೆ. ಉಳಿದ ದಿನಗಳಲ್ಲಿ ಸ್ವಲ್ಪ ಸ್ವಲ್ಪ ಹಾಗೆ ಇತ್ತು, ಇನ್ನೂ ಸೀಟ್ಗಳಿತ್ತು. ಆಮೇಲೆ ತಿಂಡಿ ಆದ ನಂತರ ಮತ್ತೆ ಸಂಜೆ ಟೀಯನ್ನು ಸಪ್ಲೈ ಮಾಡ್ತಾರೆ. ಈ ಬುಕ್ ಮಾಡಬೇಕಾದ್ರೆ ಅವರು ಒಂದು ಆಪ್ಷನ್ ಕೊಟ್ಟಿರ್ತಾರೆ, ಏನು ಬೇಕು, ವೆಜ್ ಬೇಕಾ ನಾನ್ ವೆಜ್ ಬೇಕಾ ಅಂತ ಹೇಳಿ. ವೆಜ್ನವರು ವೆಜ್ ಬರೀತಾರೆ, ನಾನ್ ವೆಜ್ಜವ್ರು ನಾನ್ ವೆಜ್ ಬರೀತಾರೆ. ನಾವಂತೂ ಸಸ್ಯಾಹಾರಿಗಳು. ಇಲ್ಲಿ ಕೊಡೋ ಸಸ್ಯಾಹಾರದ ಊಟ, ಉಪಹಾರ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಕಿಟಕಿಯ ಗ್ಲಾಸ್ಗಳನ್ನೆಲ್ಲ ಹಾಗೆ ಎಲ್ಲ ಅದು ಬಿಲ್ಟಿನ್ ಫಿಕ್ಸ್ ಆಗಿಬಿಟ್ಟಿರೋದ್ರಿಂದ ಹೊರಗಡೆ ಶಬ್ದ ಬಹಳ ಕಡಿಮೆ. ಇದರ ಅಕಸ್ಮಾತು ಇದು ಸೂರ್ಯನ ಕಿರಣ ಅಥವಾ ಬಿಸಿಲು ಬೀಳುತ್ತೆ ಅಂತಂದರೆ ಒಂದು ಟ್ರಾನ್ಸ್ಪರೆಂಟ್ ಪಾರದರ್ಶಕ ಪರದೆ ಇದೆ. ಆ ಪರದೆಯನ್ನು ಎಳೆದುಕೊಂಡ್ರೆ ಈ ಥರ ಏನು ಬಿಸಿಲು ಬೀಳಲ್ಲ. ಪ್ರತಿ ಬೋಗಿಗಳಲ್ಲಿ ಡಿಜಿಟಲ್ ಡಿಸ್ಪ್ಲೇ ಇರುತ್ತೆ. ಟ್ರೈನು ಹೋಗೋ ಸ್ಪೀಡು, ನೆಕ್ಸ್ಟ್ ಸ್ಟಾಪು, ಆಮೇಲೆ ಈಗ ಎಷ್ಟು ಸಮಯ, ಪ್ರಯಾಣಿಕರಿಗೆ ಏನು ಸೂಚನೆ ಕೊಡ್ಬೋದು, ಸಲಹೆ ಕೊಡೋದು, ಎಮರ್ಜೆನ್ಸಿ ನಂಬರ್ಗಳು ಮೊಬೈಲ್ನಲ್ಲಿ ಯಾವ ರೀತಿ ಬಳಸ್ಬೋದು ಏನು ಅಂತೇಳಿ ತೋರಿಸ್ತಾರೆ, ಹಾಗೆ ಹೇಳ್ತಾರೆ. ಈ ಪ್ರತಿ ಬೋಗಿಯ ಮಧ್ಯದಲ್ಲಿ ಟೀಪಾಯಿ ಇದೆ. ಕೂತ್ಕೊಳ್ಳೋರಿಗೆ, ಆ ಕಡೆ ಈ ಕಡೆ ಕೂತ್ಕೊಳ್ಳೋರಿಗೆ ಇನ್ನೂ ಚೆನ್ನಾಗಿದೆ. ಉಳಿದಂತೆ ನೀರಿನ ಬಾಟ್ಲಿ ಇಟ್ಕೊಳ್ಳೋದಕ್ಕೆ ಜಾಗವನ್ನು ಮಾಡಿದ್ದಾರೆ. ಪ್ರತಿ ಸೀಟ್ಗೂ ಮೊಬೈಲ್ ಚಾರ್ಜರ್ ಇದೆ. ಇಲ್ಲಿ ಈ ಟ್ರೈನಲ್ಲಿ ಹೋಗೋದಕ್ಕೆ ಒಂಥರ ಪ್ರೌಡ್ ಫೀಲ್ ಆಗುತ್ತೆ, ಏನೋ ಒಂಥರ ಖುಷಿ ಆಗುತ್ತೆ. ಬೆಂಗಳೂರಿನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣದಿಂದ ಯಶವಂತಪುರಕ್ಕೆ 5 ಕಿಲೋಮೀಟರ್ ಇದೆ. ಆನಂತರ 65 ಕಿಲೋಮೀಟರ್ಗೆ ತುಮಕೂರು ಸಿಗುತ್ತೆ. 325 ಕಿಲೋಮೀಟರ್ಗೆ ದಾವಣಗೆರೆ ಸ್ಟೇಷನ್ ಸಿಗುತ್ತೆ. 469 ಕಿಲೋಮೀಟ್ರು ಬೆಂಗಳೂರಿನಿಂದ ಧಾರವಾಡಕ್ಕಿದೆ. ಬೆಳಿಗ್ಗೆ 5:45ಕ್ಕೆ ಬಿಟ್ಟ ವಂದೇ ಭಾರತ್ ಎಕ್ಸ್‌ಪ್ರೆಸ್ ಟ್ರೈನು ಬಹುತೇಕ ನಾವು ತಿಳ್ಕೊಂಡಂಗೆ ಅದೇ ಸಮಯವನ್ನು ಮೈಂಟೈನ್ ಮಾಡ್ತಾರೆ, ಅಷ್ಟೇ ಸ್ಪೀಡ್ ಹೋಗ್ತಾರೆ. ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಜಂಕ್ಷನ್ನನ್ನು 11 ಗಂಟೆ ಸುಮಾರಿಗೆ ತಲುಪ್ತಾರೆ. ಎಂಜಿನ್ನ ಕ್ಯಾಬಿನ್ನ ಪಕ್ಕದಲ್ಲಿ ಫ್ರೀಝರು, ಓವೆನ್ನು, ಬಾಟಲ್ ಕೂಲರು ಇಡೋದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಸಿಬ್ಬಂದಿಗಳು ಅದೆಲ್ಲ ವ್ಯವಸ್ಥೆ ಮಾಡ್ತಾರೆ, ತಂದು ಕೊಡ್ತಾರೆ, ಒಂದು ನಗುಮೊಗದ ಸೇವೆಯನ್ನು ಕೊಡ್ತಾರೆ. ಇಲ್ಲಿ ಒಳಗಡೆ ಹೋಗ್ದಾಗೇ ಆಗಾಗ ಡಿಸ್ಪ್ಲೇನಲ್ಲಿ welcome to Indian railway, make in India ಬರಹವನ್ನು ಕಾಣಬಹುದು. ಮೊದಲು ಈ ಟ್ರೈನ್ಗೆ ಬೇರೆ ಹೆಸರಿತ್ತಂತೆ. ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು ಇದರ ಬಗ್ಗೆ ಯೋಚನೆ ಮಾಡಿ ಅವರ ಇಚ್ಛೆಯಂತೆ ವಂದೇ ಮಾತರಂನಿಂದ ಒಂದೇ ಅನ್ನೋದನ್ನು, ಹಾಗೆಯೇ ಭಾರತ್ ಮಾತಾ ಕಿ ಜೈ ಅನ್ನೋ ಭಾರತ್ ಸೇರಿಸಿ ಇದನ್ನು ವಂದೇ ಭಾರತ್ ಎಕ್ಸ್‌ಪ್ರೆಸ್ ಅಂತ ಸೂಚಿಸಿದ್ರಂತೆ. ಹಾಗೆಯೇ ಪ್ರತಿ ಬೋಗಿಗಳಲ್ಲಿ ಫಸ್ಟ್ ಏಡ್ ಕಿಟ್ಟನ್ನು ಇಟ್ಟಿದ್ದಾರೆ. ಆಮೇಲೆ ಎಮರ್ಜೆನ್ಸಿ ಸ್ವಿಚಸ್ಗಳಿದೆ. ಕಿಟಕಿಯ ಮೇಲ್ಭಾಗದಲ್ಲಿ ರೀಡಿಂಗ್ ಲೈಟ್ಸ್ ಕೂಡ ಇದೆ. ಎಮರ್ಜೆನ್ಸಿ ಟಾಕ್ ಬ್ಯಾಕ್ ವ್ಯವಸ್ಥೆ ಕೂಡ ಇದೆ. ಇದು ತುಂಬ ಇಂಪಾರ್ಟೆಂಟ್ ಎಮರ್ಜೆನ್ಸಿಯಲ್ಲಿ ಬಳಸೋದಕ್ಕೆ. ಅಂದರೆ ನಾವು ಈ ವಂದೇ ಭಾರತ್ ಎಕ್ಸ್‌ಪ್ರೆಸ್ ಟ್ರೈನ್ನ ಪೈಲಟ್ಗಳೊಂದಿಗೆ, ಅಂದರೆ ಲೋಕೋ ಪೈಲಟ್ಗಳೊಂದಿಗೆ, ಹಾಗೆಯೇ ಗಾರ್ಡ್ಗಳೊಂದಿಗೆ ಮಾತಾಡಬಹುದು, ಅಥವಾ ಬೇರೆ ಅಗತ್ಯ ಸಂದರ್ಭದಲ್ಲಿ ಸಿಬ್ಬಂದಿಯೊಂದಿಗೆ ಮಾತಾಡಬಹುದು ಎಮರ್ಜೆನ್ಸಿ ಸಂದರ್ಭದಲ್ಲಿ. ಟಾಯ್ಲೆಟ್ಗಳು ಇದ್ರ ಬಗ್ಗೆ ಹೇಳಲೇಬೇಕು. ಇಲ್ಲಿ ಟಾಯ್ಲೆಟ್ಗಳು ಒಂಥರ ವಾಶ್ರೂಮ್ ಏನಿದೆ ತುಂಬ ಚೆನ್ನಾಗಿದೆ. ಅಂದರೆ ಪ್ರತಿ ಬೋಗಿಲೂ ಒಂದು ಪಾಶ್ಚಾತ್ಯ ಶೈಲಿಯ ಮತ್ತು ಭಾರತೀಯ ಶೈಲಿಯ, ಅಂದರೆ ವೆಸ್ಟರ್ನ್ ಮತ್ತು ಇಂಡಿಯನ್ ಸ್ಟೈಲ್ ಟಾಯ್ಲೆಟ್ ವ್ಯವಸ್ಥೆ ಇದೆ. ವಾಶ್ರೂಮ್ ಕೂಡ ಚೆನ್ನಾಗಿದೆ, ವಿಶಾಲವಾದ ಕನ್ನಡಿ ಇದೆ, ಸಿಂಕ್ ವ್ಯವಸ್ಥೆ ಇದೆ, ಫ್ಲಶ್ ಮಾಡೋದಕ್ಕೆ ಹ್ಯಾಂಡ್ ವಾಶ್ಗೆ ವ್ಯವಸ್ಥೆ ಸೂಪರಾಗಿದೆ. ಈ ಹೇಳಬೇಕು ಅಂದರೆ ಈ ಒಂದು ಏನು ಈ ಟಾಯ್ಲೆಟ್ ಇದೆಯಲ್ಲ, ಇಂಡಿಯನ್ದಾಗಲಿ ಮತ್ತು ಒಂದು ವೆಸ್ಟರ್ನ್ ಸ್ಟೈಲ್ ಟಾಯ್ಲೆಟ್ ಇದೆಯಲ್ಲ, ಕಮೋಡು, ಇದು ಕ್ಲೀನ್ ಆ್ಯಂಡ್ ನೀಟಾಗಿದೆ. ಇದನ್ನು ನಾವು ಏನು ಪ್ರಯಾಣಿಕರು ಹೇಗೆ ಬಳಸ್ಕೋತೀವಿ ಅದ್ರ ಮೇಲೆ ಅವ್ರು ಕ್ಲೀನ್ ಮಾಡೋದು ಮಾಡ್ತಾರೆ. ನಮ್ಮದು ಕೆಲವು ಇರ್ತವೆ, ಅಂದರೆ ನಾವು ಸ್ವಚ್ಛತೆ ಕಾಯ್ದುಕೊಳ್ಬೇಕು. ಈ ಟ್ರೈನಲ್ಲಿ ಪ್ರಯಾಣಿಕರು ಒಂದೆಲ್ಲ ರೈಲ್ವೆ ಇಲಾಖೆ ಜೊತೆ ಕೈ ಜೋಡಿಸ್ಬಿಟ್ರೆ ಇವೆಲ್ಲ ಏನು ಅಸಾಧ್ಯ ಅಲ್ಲ. ನಾವು ಕೂಡ ಹಾಗೆ ಉಪಯೋಗಿಸ್ಬೇಕು. ಯಾವುದೇ ಇದಾಗಲಿ, ಯಾವುದು ವೆಸ್ಟರ್ನ್ ಟಾಯ್ಲೆಟ್ ಅಂತ ಹೇಳಿದೆ, ಇಂಡಿಯನ್ ಟಾಯ್ಲೆಟ್ ಅಂತ ಹೇಳಿದೆ, ಮತ್ತು ಬೇರೆ ಸಿಂಕ್ಗಳು ಉಪಯೋಗಿಸೋದು ಕೆಲವು ಆಗ್ತಾ ಇರ್ತವೆ, ಅಲ್ಲಲ್ಲೇ ಉಗಿಯೋದು, ಅಲ್ಲಲ್ಲೇ ಇದು. ಕೆಲವು ಬೇರೆ ಬೋಗಿ, ಬೇರೆ ಟ್ರೈನ್ಗಳನ್ನು ಬೋಗಿಗಳನ್ನ ನೋಡಿಬಿಟ್ರೆ ಒಂಥರ ಆಗುತ್ತೆ ಅಲ್ಲಿ, ಆ ಥರ ಇವು ಮಾಡ್ತಾರೆ.
ಎಲ್ಲೇ ತಕೊಂಡ್ಬಿಟ್ರೆ ಏನು ತೆಗಿಬೇಕು?
ಈ ಅವರು ರೈಲ್ವೆ ಇಲಾಖೆಯವರು ಹಗಲು ಇಡೀ ಎಲ್ಲ ಟ್ರೈನನ್ನು, ವಂದೇ ಭಾರತ್ ಅಲ್ವಾ, ವಂದೇ ಭಾರತ್ ಅಲ್ಲದೆ ಬೇರೆಲ್ಲ ಟ್ರೈನ್ಗಳನ್ನು ಚೆನ್ನಾಗಿ ಸ್ವಚ್ಛ ಮಾಡಿರ್ತಾರೆ. ಇಲ್ಲಿ ನಾವು ಇವರನ್ನು ಮಾತನಾಡಿಸಿದ್ವಿ, ಲೋಕೋ ಪೈಲಟ್ಗಳನ್ನು. ಅವರು ಕೂಡ ತುಂಬ ವಿಷಯಗಳನ್ನು ತಿಳಿಸಿದರು, ತುಂಬ ಖುಷಿಯಾಗಿ ಮಾತನಾಡಿದರು. ಯೂನಿಫಾರ್ಮ್ನಲ್ಲಿದ್ದರು, ಹಾಗಾಗಿ ಮಾತನಾಡಿಸಿದರು. ಆಮೇಲೆ ಈ ಬೆಂಗಳೂರಿನಿಂದ ಧಾರವಾಡಕ್ಕೆ ಪ್ರಯಾಣದ ದರದ ವಿಷಯಕ್ಕೆ ಬರೋದಾದರೆ, ಬೆಂಗಳೂರಿನಿಂದ ಧಾರವಾಡಕ್ಕೆ 1185 ರೂಪಾಯಿ ಇದೆ, ಇನ್ಕ್ಲೂಡಿಂಗ್ ಫುಡ್ ಚಾರ್ಜಸ್ಸು. ಫುಡ್ ಬೇಡ ಅಂದರೆ 142 ರೂಪಾಯಿನ ಕಡಿತ ಮಾಡಬಹುದು. ಹಾಗೆಯೇ ಎಕ್ಸಿಕ್ಯೂಟಿವ್ ಕ್ಲಾಸ್ ದರ 2265. ಇಲ್ಲಿ ಫುಡ್ಡು ಚಾರ್ಜಸ್ಸು 175 ರೂಪಾಯಿ ಆಗುತ್ತೆ. ನಮಗೆ ಫುಡ್ ಬೇಡ ಅಂತಂದರೆ ಬರೀ ಪ್ರಯಾಣದ ಟಿಕೆಟಲ್ಲಿ 175 ರೂಪಾಯಿನ ಕಡಿತ ಮಾಡಿ ಬುಕ್ ಮಾಡ್ಬೋದು. ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ವೀಕೆಂಡ್ನಲ್ಲಿ ಅಂದರೆ ವಾರಾಂತ್ಯದಲ್ಲಿ ಶನಿವಾರ ಭಾನುವಾರ Vande Bharat super fast express full rush ಇರುತ್ತೆ, ಮೊದಲೇ ಬುಕ್ ಆಗಿಬಿಟ್ಟಿರುತ್ತೆ. ಆದರೆ ವೀಕ್ ಡೇಸ್ನಲ್ಲಿ ಸಾಕಷ್ಟು ಸೀಟ್ಗಳು ಖಾಲಿ ಇರುತ್ತೆ. ನಾನೀಗ ಮೊದಲೇ ಹೇಳಿದ ಹಾಗೆ ಜಂಕ್ಷನ್ಗಳಲ್ಲಿ ಒಂದು 30 ಸೆಕೆಂಡಿಂದ 1 ನಿಮಿಷ ಟ್ರೈನ್ ನಿಲ್ಲಿಸಿದರೆ, ಇಲ್ಲಿಂದ ಈಗ ಅರಸೀಕೆರೆಯಲ್ಲಿ ಅಲ್ಲಿ ನಿಲುಗಡೆ ಕೊಟ್ಟರೆ ಒಂದು ಎಲ್ಲ ಒಂದು ಈ ಕಡೆ ಒಂದು 30 ಸೆಕೆಂಡಿಂದ 1 ನಿಮಿಷ ಈ ವಂದೇ ಭಾರತ್ ಎಕ್ಸ್‌ಪ್ರೆಸ್ ನಿಲ್ಲಿಸಿದರೆ ಅರಸೀಕೆರೆಯಿಂದ ಮೈಸೂರಿಗೆ ಹೋಗೋರಿಗೆ ಅನುಕೂಲ ಆಗುತ್ತೆ. ಅಲ್ಲಿಗೆ ಟ್ರೈನ್ ಇದೆ. ಅಲ್ಲಿ ಕಡೂರಿನಲ್ಲಿ ಒಂದು ಸ್ವಲ್ಪ ಸ್ಟಾಪ್ ಕೊಟ್ಟರೆ ಅವ್ರಿಗೆ ಅನುಕೂಲ ಆಗುತ್ತೆ. ಚಿಕ್ಕಮಗಳೂರು ಕಡೆ ಹೋಗೋರಿಗೆ, ಬೀರೂರು ಅಂತಂದರೆ ಈ ಕಡೆ ತರೀಕೆರೆ, ಭದ್ರಾವತಿ, ಶಿವಮೊಗ್ಗ ಹೋಗೋರಿಗೆ ಅನುಕೂಲ ಆಗುತ್ತೆ. ಚಿಕ್ಕ ಜಾಜೂರು ಅಲ್ಲೂ ಕೂಡ ಅಷ್ಟೇ, ಅದು ಜಂಕ್ಷನ್ನು. ಅಲ್ಲಿ ಇಳಿದ್ರೆ ಇನ್ನು ಈ ಕಡೆ ಚಿತ್ರದುರ್ಗ ಹೋಗೋರಿಗೆ, ಈ ಕಡೆ ಇದಕ್ಕೆಲ್ಲ ಹೋಗೋರಿಗೆ ಹೆಲ್ಪ್ ಆಗ್ಬೋದು. ಫ್ರೆಂಡ್ಸ್, ಇದಿಷ್ಟು ನಾನು ಕಂಡ ವಂದೇ ಭಾರತ್ ಸೂಪರ್ ಫಾಸ್ಟ್ ಎಕ್ಸ್‌ಪ್ರೆಸ್ ಟ್ರೈನ್ನ ಮಾಹಿತಿ. ಬಟ್ ತುಂಬ ಚೆನ್ನಾಗಿದೆ, ಹೋಗ್ಬೋದು. ಅಂದರೆ ಎಲ್ಲರೂ ಒಂದಲ್ಲ ಒಂದು ಕಡೆ, ಅದು ಧಾರವಾಡಕ್ಕಾಗಲಿ, ಚೆನ್ನೈಗಾಗಲಿ, ಮೈಸೂರಿಗಾಗಲಿ, ಇಲ್ಲಿ ಬೇರೆ ಕಡೆ ಸಂಚರಿಸುತ್ತೆ. ವಂದೇ ಭಾರತ್ ಎಕ್ಸ್‌ಪ್ರೆಸ್ ರೈಲಿನಲ್ಲಿ ಸಂಚಾರ ಮಾಡಿದರೆ ಒಂದು ವಿಶೇಷವಾದ, ಅದು ಹೇಳಿದ್ನಲ್ಲ, ವಿಮಾನದಲ್ಲಿ ಸಿಗುವಂತಹ ಅನುಭವ ಖಂಡಿತ ಸಿಗುತ್ತೆ. ಅತಿ ಶೀಘ್ರದಲ್ಲಿಯೇ ವಂದೇ ಭಾರತ್ ಎಕ್ಸ್‌ಪ್ರೆಸ್ನಲ್ಲಿ ಪ್ರಯಾಣ ಮಾಡೋಂಥ ಒಂದು ಯೋಚನೆ ಮತ್ತು ಯೋಜನೆ ಇದೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯನ್ನು ಈ ವಂದೇ ಭಾರತ್ ಎಕ್ಸ್‌ಪ್ರೆಸ್ ಟ್ರೈನ್ ಬಗ್ಗೆ, ಅಥವಾ ಇದರಲ್ಲಿ ಇನ್ನೂ ಏನು ಅಭಿವೃದ್ಧಿಯಾಗಿದೆ, ಆಗ್ತಾಯಿದೆ, ಏನು ಒಂದು ಇಲ್ಲಿ ಒಂದು ಪ್ರಯಾಣದ ಅನುಭವ ಇದೆ, ಆ ಬಗ್ಗೆ ನಾನು ಖಂಡಿತ ನಿಮಗೆ ತಿಳಿಸ್ತೀನಿ. ಹಾಗೆಯೇ ಬೇರೆ ಬೇರೆ ವಿಡಿಯೋ ಕೂಡ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಕಮೆಂಟನ್ನು ಹಾಕಿ, ಶೇರ್ ಮಾಡಿ. ನಿಮ್ಮ ಒಂದು ಕಮೆಂಟು, ಶೇರು, ಸಬ್ಸ್ಕ್ರೈಬು ಇವೆಲ್ಲ ಮಾಡಿದರೆ ನಮಗೂ ಬಹಳ ಖುಷಿಯಾಗುತ್ತೆ. ಮುಂದೆ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ನಮಗೂ ಕೂಡ ಪ್ರೇರಣೆ ಆಗುತ್ತೆ ಅಂತ ಹೇಳ್ತಾ, ಹಾಗೆಯೇ ನಮ್ಮ raaga sudheಯ ಎಲ್ಲ ವಿಡಿಯೋಗಳನ್ನು ನೋಡಿ, ನಿಮ್ಮ ಕಮೆಂಟನ್ನು ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ನೀವು ಈ ಥರ ಎಲ್ಲ ಮಾಡೋದ್ರಿಂದ ನಮಗೆ ಮತ್ತಷ್ಟು ಬೇರೆ ಬೇರೆ ಕಾರ್ಯಕ್ರಮಗಳ ಒಂದು ಸುದ್ದಿಯನ್ನು ಹಾಕೋದಕ್ಕೆ, ಮಾಹಿತಿಯನ್ನು ನೀಡೋದಕ್ಕೆ ನಮಗೆ ಬಹಳ ಸಹಾಯ ಆಗುತ್ತೆ. ಹಾಗೆಯೇ ನಿಮ್ಮ ಒಂದು ಈ ಪ್ರೋತ್ಸಾಹ ನಮಗೆ ಪ್ರೇರಣೆ ಆಗುತ್ತೆ. ಮುಂದೆ ಒಳ್ಳೊಳ್ಳೆಯ ವಿಡಿಯೋಗಳನ್ನು ಖಂಡಿತ ಹಾಕುವ ಒಂದು ವ್ಯವಸ್ಥೆ ಮಾಡೋಣ. ಹಾಕ್ತೀವಿ, ಖಂಡಿತ ಹಾಕ್ತೀವಿ. ಬೇರೆ ಬೇರೆ ವಿಷಯಗಳ ಬಗ್ಗೆ ಇರ್ಬೋದು, ಸಂಗೀತ, ಸಾಹಿತ್ಯ, ನಾಟಕ, ಸಿನಿಮಾ ಇವಲ್ಲದೆ ಬೇರೆ ಇತರೆ ಒಂದು ವಿಡಿಯೋಗಳನ್ನು ಕೂಡ ಹಾಕುವಂಥ ಒಂದು ಮನಸ್ಸಿದೆ. ಈ ಮನಸ್ಸಿಗೆ ನೀವು ಒಂದು ಸಹಕಾರ ನೀಡಬೇಕು. ಅಂದರೆ ಲೈಕ್ ಮಾಡೋ ಮೂಲಕ, ಕಮೆಂಟ್ ಮಾಡೋ ಮೂಲಕ, ಶೇರ್ ಮಾಡುವ ಮೂಲಕ, ಹಾಗೆ ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಸಹಕಾರ ನೀಡಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.
ಹಾಂ.